ಹಾಸನ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ನಮ್ಮ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾದಂಥ ಗಂಗಾಧರ್ ಬಹುಜನ್ರವರು ಇವತ್ತು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ. ಹಾಸನ ಜಿಲ್ಲೆಯ ಎಲ್ಲ ಮತದಾರರಿಗೆ ನಾನು ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ಹಾಸನದ ಏನು ವಂಶ ಪಾರಂಪರ್ಯವಾಗಿ ಹಾಸನವನ್ನ ಗುತ್ತಿಗೆ ಪಡ್ಕೊಂಡಿರ್ತಕ್ಕಂಥ ಕುಟುಂಬಗಳಿದೆ, ಅದರಿಂದ ಮುಕ್ತಿಗೊಳಿಸ್ಬೇಕಂತಂದ್ರೆ ನೀವು ಮತವನ್ನ ಬದಲಾವಣೆ ಮಾಡಬೇಕಾಗುತ್ತೆ. ಇದುವರೆಗೆ ನೀವು ಗೆಲ್ಸಿರ್ತಕ್ಕಂಥ ಕಾಂಗ್ರೆಸ್ ಜನತಾದಳಗಳನ್ನ ಬದಲಾಯಿಸಿ ಒಬ್ಬ ಸಮರ್ಥ ಯುವ ನಾಯಕ, ವಕೀಲನಾಗಿ ಜನಸಾಮಾನ್ಯರ ಕಷ್ಟ ದುಃಖಗಳಿಗೆ ನಿರಂತರವಾಗಿ ಸ್ಪಂದಿಸ್ತಕ್ಕಂಥ ವ್ಯಕ್ತಿಯಾಗಿರ್ತಕ್ಕಂಥ ಗಂಗಾಧರ್ ಬಹುಜನವನ್ನ ನೀವು ಗೆಲ್ಲಿಸ್ಕೊಡ್ಬೇಕಾಗುತ್ತೆ. ಆ ಮುಖಾಂತರ ಹಾಸನದಲ್ಲಿ ನಡೀತಕ್ಕಂಥ ಒಂದು ದೊಡ್ಡ ಪರಿವರ್ತನೆ ಇಡೀ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಮಾದರಿಯಾಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ಹಾಸನ ಇರ್ಬೋದು, ಇಡೀ ದೇಶದಲ್ಲಿರ್ಬೋದು, ಹಣಕ್ಕೆ ಹೆಂಡಕ್ಕೆ ಕಾಂಗ್ರೆಸ್ ಮತ್ತು ಬಿಜೆಪಿ ಜನತಾದಳದಂಥ ಪಕ್ಷಗಳು ಜನರ ಓಟುಗಳನ್ನ ಕೊಂಡುಕೊಳ್ತಾ ಇದ್ದಾರೆ. ಬಹುಜನ್ ಸಮಾಜ ಪಾರ್ಟಿ ಜನರನ್ನ ಜಾಗೃತಿಗೊಳಿಸಿ ಅವರ ಓಟಿನ ಮೌಲ್ಯವನ್ನು ಅರ್ಥ ಮಾಡಿಸಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಬಗ್ಗೆ ತಿಳುವಳಿಕೆ ನೀಡಿ ಈ ದೇಶದಲ್ಲಿ ಒಂದು ಪರಿವರ್ತನೆಯನ್ನು ತರಲಿಕ್ಕೆ ಹೊರಟಿದೆ. ಇಂಥ ಪ್ರಮುಖವಾದಂಥ ಸಂದರ್ಭದಲ್ಲಿ, ದೇಶದ ಭವಿಷ್ಯವನ್ನು ನಿರ್ಧಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೀವು ಒಂದು ಬದಲಾವಣೆಯನ್ನು ತಂದು ಹಾಸನ ಲೋಕಸಭಾ ಕ್ಷೇತ್ರದಿಂದ ಬಹುಜನ್ ಸಮಾಜ ಪಾರ್ಟಿಯ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಕೋರ್ಕೊಳ್ತೇನೆ.
ನಿಮ್ಮ ಹೆಸರು?
ನನ್ನ ಹೆಸರು ಎಂ ಕೃಷ್ಣಮೂರ್ತಿ, ರಾಜ್ಯ ಸಂಯೋಜಕ.
ಬಹುಜನ್ ಸಮಾಜ ಪಾರ್ಟಿಯ ಅಭ್ಯರ್ಥಿಯಾಗಿ ಹಾಸನ ಲೋಕಸಭಾ ಕ್ಷೇತ್ರಕ್ಕೆ ಈಗ ನಾಮಪತ್ರವನ್ನ ಸಲ್ಲಿಸ್ತಾ ಇದ್ದೀವಿ. ನಮ್ಮೊಟ್ಟಿಗೆ ನಮ್ಮ ರಾಜ್ಯಾಧ್ಯಕ್ಷರು, ರಾಜ್ಯ ಉಸ್ತುವಾರಿಗಳು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಈ ಜಿಲ್ಲೆಯ ಎಲ್ಲ ನಮ್ಮ ಅಸೆಂಬ್ಲಿಗಳ ನಾಯಕರುಗಳು ಕೂಡ ಬಂದಿದ್ದಾರೆ. ಇವರೆಲ್ಲರ ಒಂದು ಸಮ್ಮುಖದಲ್ಲಿ ಇವತ್ತು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಸೊ ಏನು ಇವತ್ತು ಹಾಸನ ಕ್ಷೇತ್ರದಲ್ಲಿ ಸ್ವಾತಂತ್ರ್ಯ ಬಂದಾಗಿನಿಂದನೂ ಕೂಡ ಒಂದು ರೀತಿಯಾದಂಥ ಜಡ್ಡುಗಟ್ಟಿದ ರಾಜಕಾರಣ, ಒಂದು ರೀತಿಯಾದಂಥ ಪಾಳ್ಯಗಾರಿಕೆ ಅಥವಾ ಕುಟುಂಬ ರಾಜಕಾರಣ, ಒಂದೇ ಕುಟುಂಬದ ಒಂದೇ ಜನಾಂಗದ ಇವತ್ತು ಆಳ್ವಿಕೆ ಮಾಡಿರ್ತಕ್ಕಂಥದ್ದು ನಮ್ಮ ಹಾಸನ ಜಿಲ್ಲೆಯಲ್ಲಿ ಒಂದು ರೀತಿಯ ಪ್ರಜಾಪ್ರಭುತ್ವ ಎಲ್ಲೋ ಒಂದು ಕಡೆ ವಿಫಲ ಆಗಿದೆ, ಸರಿಯಾದ ರೀತಿಯಾದಂಥ ಜಾರಿಯಾಗಿಲ್ಲ, ಅರ್ಥ ಏನಾಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ಸೊ ಹಂಗಾಗಿ ಪ್ರತಿಯೊಬ್ಬ ಮತದಾರರು ಕೂಡ ಈ ಸಂದರ್ಭದಲ್ಲಿ ಆಲೋಚನೆ ಮಾಡಬೇಕಾದ್ದೇನಪ್ಪ ಅಂತಂದ್ರೆ, ಒಬ್ಬ ಸಾಮಾನ್ಯ ಪ್ರಜೆ ಪಾರ್ಲಿಮೆಂಟ್ಗೆ ಆಯ್ಕೆ ಆಗುವಂತ ಮುಕ್ತವಾದಂತ ಒಂದು ಅವಕಾಶ ವಾತಾವರಣ ಸೃಷ್ಟಿಯಾಗಬೇಕು. ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದಲೆ ಈ ಕ್ಷೇತ್ರಕ್ಕೆ ಯಾರು, ಈ ಮತದಾರರಿಗೆ, ಜನಸಾಮಾನ್ಯರಿಗೆ ಯಾರು ಒಳಿತನ್ನ ಬೆಳೆಸ್ತಾರೆ, ಯಾರು ಸಂವಿಧಾನನ ಉಳಿಸ್ಲಿಕ್ಕೆ, ಪ್ರಜಾಪ್ರಭುತ್ವನ ಉಳಿಸ್ಲಿಕ್ಕೆ ತಾಕತ್ತಾಗಿರ್ತಕ್ಕಂಥವ್ರು ಇದ್ದಾರೆ, ಜನಪರ ಕಾಳಜಿ ಉಳ್ಳಂತವ್ರು ಇದ್ದಾರೆ. ಸೊ ಹಂಗಾಗಿ ನೀವು ಆಯ್ಕೆ ಮಾಡಬೇಕು. ನೀವು ತೂಕ ಮಾಡಿ ನೋಡಿ, ಏನು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ, ಎಲ್ಲ ಅಭ್ಯರ್ಥಿಗಳ ಒಂದು ಹಿನ್ನೆಲೆಯನ್ನ ನೋಡಿ ಯಾರು ನಮಗೆ ಸೂಕ್ತ ಅಂತಕ್ಕಂಥದ್ದನ್ನ ನೀವು ನೋಡಿದ್ರೆ, ಇವತ್ತು ಕಳೆದ ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ನಾನು ಈ ಒಂದು ಹಾಸನ ಜಿಲ್ಲೆಯಲ್ಲಿ ವಿದ್ಯಾರ್ಥಿ ಜೀವನದಿಂದಲೂ ಕೂಡ ಅನೇಕ ರೀತಿಯಾದಂತಹ ಹೋರಾಟಗಳನ್ನ ದಲಿತರ ಪರವಾಗಿ, ರೈತರ ಪರವಾಗಿ, ಹಿಂದುಳಿದ ವರ್ಗರ ಪರವಾಗಿ, ಮಹಿಳೆಯರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದೇನೆ. ಬಹಳ ದೊಡ್ಡ ಕನಸಿದೆ ನನಗೆ ಹಾಸನ ಕ್ಷೇತ್ರದ ಬಗ್ಗೆ. ಬಹಳ ದೊಡ್ಡ ದೊಡ್ಡ ರಾಜಕಾರಣಿಗಳಿದ್ದಾರೆ, ಪ್ರಧಾನಮಂತ್ರಿಗಳಾದ್ರು, ಮುಖ್ಯಮಂತ್ರಿಗಳಾದ್ರು, ಮಿನಿಸ್ಟರ್ಗಳಾದ್ರು, ಆದರೆ ಅಭಿವೃದ್ಧಿ ಅಂತಕ್ಕಂಥದ್ದು ಮರೀಚಿಕೆಯಾಗಿದೆ. ಇವತ್ತು ಬೇರೆ ಬೇರೆ ನಾವು ರಾಜ್ಯದಲ್ಲಿ ಬೇರೆ ಬೇರೆ ಸಿಟಿಗಳಲ್ಲಿ ನೋಡ್ತೀವಿ, ದಿನಕ್ಕೊಂದು ಫ್ಲೈಓವರ್ ಆಗ್ತವೆ. ಇಲ್ಲಿ ಹತ್ತು ವರ್ಷ ಬರೀ ಒಂದು ಒಂದು ಫ್ಲೈಓವರ್ ಹತ್ತು ವರ್ಷ ತಗೊಂಡಿತ್ತು ಅಂತಂದ್ರೆ, ಇಲ್ಲಿ ಪ್ರಧಾನಮಂತ್ರಿ ಆದ್ರೇನು, ಮುಖ್ಯಮಂತ್ರಿ ಆದ್ರೇನು, ಇನ್ನೂ ಅದಕ್ಕಿಂತ ದೊಡ್ಡ ಪದವಿ ಬಂದ್ರು ತಾನೇ ಏನು ಪ್ರಯೋಜನ ಆಗಲ್ಲ. ಯಾಕಂದ್ರೆ ಇಚ್ಛಾಶಕ್ತಿ ಕೊರತೆ ಇದೆ. ಯಾವುದೇ ಕಾರಣಕ್ಕೂ ಅಭಿವೃದ್ಧಿಯನ್ನು ಬಯಸಲ್ಲ. ಅವರು ತಮ್ಮ ಕುಟುಂಬಕ್ಕೋಸ್ಕರವಾಗಿ ಮಾಡ್ತಿರ್ತಕ್ಕಂಥದ್ದು, ತಮ್ಮ ಸಮುದಾಯಕ್ಕೋಸ್ಕರ ಅಂತ ಮಾಡ್ತಿರ್ತಕ್ಕಂಥದ್ದು. ಅನೇಕ ಬಡ ಸಮುದಾಯಗಳು, ತಳ ಸಮುದಾಯಗಳು ಎಲ್ಲವೂ ಕೂಡ ಒಗ್ಗಟ್ಟಾಗಿ ಒಂದು ತೀರ್ಮಾನ ತೆಗೆದುಕೊಳ್ಬೇಕು. ಆನೆ ಗುರುತಿಗೆ ಓಟ್ ಹಾಕೋದ್ರ ಮುಖಾಂತರವಾಗಿ ಇವತ್ತೇನು ಅಕ್ಕ ಮಾಯಾವತಿ ಅವರು ರಾಷ್ಟ್ರ ಮಟ್ಟದಲ್ಲಿ ಒಂದು ದೊಡ್ಡ ಅಲೆಯನ್ನು ಎದುರಿಸಿದ್ದಾರೆ. ಸೊ ಅವರ ಒಂದು ನಾಯಕತ್ವದಲ್ಲಿ, ಒಂದು ಸಮಾನತೆಯ ಒಂದು ನಾಯಕತ್ವದಲ್ಲಿ ಈ ಪ್ರಜಾಪ್ರಭುತ್ವನ ಸರಿಯಾದ ರೀತಿಯಂತ ಅನುಷ್ಠಾನವನ್ನು ತರುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ರೆ ಅವರಿಗೆ ನಾವು ಬಲ ತುಂಬತಕ್ಕಂಥ ಕೆಲಸವನ್ನ ಮಾಡಬೇಕು. ಒಂದು ಆನೆಯನ್ನ ಇಲ್ಲಿಂದ ಕಳಿಸ್ತಕ್ಕಂಥ ಕೆಲಸವನ್ನ ಹಾಸನ ಕ್ಷೇತ್ರದ ಮತದಾರರು ಮಾಡಬೇಕು. ಆ ನಿಟ್ಟಿನಲ್ಲಿ ನನಗೆ ಆಶೀರ್ವಾದ ಮಾಡಬೇಕು. ನಾನು ನಿಮ್ಮ ಮನೆಯ ಮಗನಾಗಿ ಕೆಲಸ ಮಾಡಲಿಕ್ಕೆ ತಯಾರಿದ್ದೀನಿ. ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇನ್ನೊಂದು ಕೂಡ ಮಾಡ್ಕೊಂಡು ಹೋಗ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಹೆಸರು ಹೇಳಿ ಹಂಗೆ.
ಗಂಗಾಧರ್ ಬಹುಜನ್, ರಾಜ್ಯ ಉಪಾಧ್ಯಕ್ಷರು, ಬಿಎಸ್ಪಿ ಅಭ್ಯರ್ಥಿ ಹಾಸನ ಲೋಕಸಭಾ ಕ್ಷೇತ್ರಕ್ಕೆ.
ಇವತ್ತು ಬಹುಜನ ಸಮಾಜ ಪಕ್ಷ ಪಕ್ಷ ಇಪ್ಪತ್ತೆಂಟು ಕಡೆ ಕೂಡ ಸ್ಪರ್ಧೆಯನ್ನು ಮಾಡ್ತಾ ಇದ್ದೀವಿ. ಬಹುಜನ ಸಮಾಜ ಪಕ್ಷ ಈ ದೇಶದಲ್ಲಿ ರಾಷ್ಟ್ರೀಯ ಪಕ್ಷದಲ್ಲಿ ಅತಿ ಮೂರನೇ ದೊಡ್ಡ ಪಕ್ಷ. ಹೀಗಿರುವಾಗ ಬೇರೆ ಬೇರೆ ಪಕ್ಷದಲ್ಲಿ ಒಂದೊಂದು ಬಿ ಫಾರಮ್ಗೆ ಇಪ್ಪತ್ತೈದು ಕೋಟಿಯಿಂದ ಐವತ್ತು ಕೋಟಿ ರೂಪಾಯಿ ತಗೊಂತ ಇದ್ದಾರೆ. ಗೆಲ್ಲಿಬೇಕಾದ್ರೆ ನೂರು ಕೋಟಿ ಅವ್ರ ಹತ್ರ ಇರಬೇಕಾಗಿದೆ. ಆದರೆ ಇವತ್ತು ಈಗಾಗಲೇ ನಮ್ಮ ಅಭ್ಯರ್ಥಿಗಳು ಮತ್ತು ಉಪಾಧ್ಯಕ್ಷರು ಹೇಳಿದ ರೀತಿಯಲ್ಲಿ ಇವತ್ತು ದುಡ್ಡೋರು, ಕೆಲವು ಬಲಾಢ್ಯರು, ಕೆಲವು ಒಂದೇ ಕೋಮಿನ ಸಮುದಾಯದ ಸೇರಿದಂಥ ಅಲ್ಲಿರೋ ಬಡವರು ಕೂಡ ನಿರ್ಲಕ್ಷ್ಯ ಮಾಡತಕ್ಕಂಥ ಸಮುದಾಯಗಳು ಇಲ್ಲಿ ಆಡಳಿತ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದನ್ನ ಬದಲಾವಣೆ ಮಾಡಬೇಕಾಗಿದೆ. ಹಾಗಾಗಿ ಒಬ್ಬ ಕಾಂಗ್ರೆಸ್ ಬಿಜೆಪಿಯ ದಳದ ಒಂದು ಮೈತ್ರಿಕೂಟದ ಅಭ್ಯರ್ಥಿಗಳು ಕಂಪೇರ್ ಮಾಡಕ್ ಹೋದ್ರೆ ಗಂಗಾಧರ್ ಅವರು ಅವರೆಲ್ಲ ಇಬ್ಬರಿಗಿನ್ನ ಹಿರಿಯರಿದ್ದಾರೆ, ಹಾಗಾಗಿ ವಿದ್ಯಾವಂತರಿದ್ದಾರೆ, ಹೋರಾಟಗಾರರಿದ್ದಾರೆ. ಇಂಥ ಸಾಮಾನ್ಯ ಒಬ್ಬರಿಗೆ ಬಿ ಫಾರಂ ಅನ್ನ ಬಹುಜನ ಸಮಾಜ ಪಾರ್ಟಿ ಅಕ್ಕ ಮಾಯಾವತಿ ಅವರು ಗುರುತಿಸಿ ಡೆಲ್ಲಿಯಲ್ಲಿ ಡಿಕ್ಲೇರ್ ಮಾಡಿದ್ದಾರೆ. ಅದರಿಂದ ಮತದಾರರು ಒಂದು ಬದಲಾವಣೆ ಮಾಡಕ್ಕೆ ಅವಕಾಶ ಇದೆ, ಆ ಬದಲಾವಣೆ ಮಾಡಬೇಕಾಗಿದೆ. ರಾಜಕಾರಣ ಅಂದ್ರೆ ಏನು? ಒಂದೇ ಮನೆಯಲ್ಲಿ ಒಂದೇ ಮನೆಯಲ್ಲಿ ತಾತ ಮಾಜಿ ಪ್ರಧಾನಿ, ರಾಜ್ಯಸಭಾ ಮೆಂಬರು, ಮಗ ಚೀಫ್ ಮಿನಿಸ್ಟ್ರು, ಹಾಲಿ ಎಂ ಎಲ್ ಎ, ಇನ್ನೊಬ್ಬ ಮಗ ಹಾಲಿ ಎಂ ಎಲ್ ಎ ಮತ್ತು ಕ್ಯಾಬಿನೆಟ್ ಮಿನಿಸ್ಟ್ರು, ಮೊಮ್ಮಗ ಈಗ ಎಂ ಪಿ ಮತ್ತು ಮತ್ತೆ ಅಭ್ಯರ್ಥಿ. ಆ ತರದ ಒಂದು ಕುಟುಂಬದ ರಾಜಕಾರಣ ಆಗಬಾರ್ದು. ಅದೇ ತರ ಬಂದು ಪುಟ್ಟಸ್ವಾಮಿಗೌಡರ ಮೊಮ್ಮಗ ಕೂಡ ಇವತ್ತು ಏರಿದ್ದಾರೆ, ಅದು ಕೂಡ ಪರಂಪರೆ ಆಗ್ತಾ ಇದೆ. ರೈತರ ಪರವಾಗಿ, ದಲಿತರ ಪರವಾಗಿ, ಹೆಣ್ಮಕ್ಳ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಕಾರ್ಮಿಕರ ಪರವಾಗಿ ಆ ರೀತಿ ಹೋರಾಟವನ್ನು ಮಾಡಕ್ಕೆ ಶಕ್ತಿ ಇರೋದು ಈ ಗಂಗಾಧರಿಗೆ ಮಾತ್ರ. ಅದು ಈ ಸಾರಿ ಜಾತಿ ಮತವನ್ನ ನೋಡಿದಿರ ಎಲ್ಲಾ ಸಮುದಾಯದವರು ಕೂಡ ಬಹುಜನ ಸಮಾಜ ಪಕ್ಷದ ಆನೆ ಗುರುತಿಗೆ ಓಟ್ ಕೊಡ್ಬೇಕಾಗಿದೆ ಒಂದು. ಎರಡನೇದು, ಇವರಿಗೆ ದುಡ್ಡೆಲ್ಲಿಂದ ಬರ್ತದೆ? ಕಾಂಗ್ರೆಸ್ ಬಿಜೆಪಿ ದಳದವರು ಒಂದು ಓಟಿಗೆ ಎರಡ್ ಸಾವಿರ, ಮೂರ್ ಸಾವಿರ, ನಾಲ್ಕು ಸಾವಿರ ಕೊಡ್ತಾ ಇದ್ದಾರಲ್ಲ, ಕುಕ್ಕರ್ಗಳು ಕೊಡ್ತಾ ಇದ್ದಾರೆ, ಟಿವಿ ಕೊಡ್ತಾ ಇದ್ದಾರೆ, ಉಂಗುರ ಕೊಡ್ತಾ ಇದ್ದಾರೆ, ಇದಕ್ಕೆಲ್ಲ ದುಡ್ಡೆಲ್ಲಿಂದ ಬರ್ತದೆ? ಇವರು ಶ್ರೀಮಂತ ಆ ಬಂಡವಾಳಶಾಹಿಗಳಿಂದ ದುಡ್ಡು ತಗೊಂಬರ್ತಾರೆ, ಪಕ್ಷವನ್ನು ಕಟ್ತಾರೆ. ಬಂಡವಾಳಶಾಹಿಯಿಂದ ದುಡ್ಡು ತಗೊಂಬರ್ತಾರೆ, ಕುಕ್ಕರು, ಲಿಕ್ಕರು, ಸೀರೆ, ಕುಪ್ಸ, ಟಿವಿ ಬೇಕಾದ್ದನ್ನ ಕೊಟ್ಟು ಗೆಲ್ತಾರೆ. ಗೆದ್ದೋದ್ಮೇಲೆ ಯಾರು ಪರವಾಗಿ ಕೆಲಸ ಮಾಡ್ತಾರೆ? ಅವರು ಶ್ರೀಮಂತರ ಪರವಾಗಿ ಕೆಲಸ ಮಾಡ್ತಾರೆ. ಈಗಾಗಲೇ ತಮಗೆ ಗೊತ್ತಿದೆ, ಈಗಾಗಲೇ ಬಾಂಡ್ ವಿಚಾರದಲ್ಲಿ ಬಂದಾಗ ಸಾವಿರ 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 ಹತ್ತಾರು ಸಾವಿರ ಕೋಟಿಗಳಿಂದ ದುಡ್ಡನ್ನು ಅವುಗಳು ತಗೊಂಡವ್ರೆ. ಆ ಲಿಸ್ಟಲ್ಲಿ ಬಹುಜನ ಸಮಾಜ ಪಕ್ಷ ಇಲ್ಲ. ಬಹುಜನ ಸಮಾಜ ಪಕ್ಷ ಒಂದು ನೋಟು, ಒಂದು ಓಟನ್ನ ಮತದಾರರಿಗೆ ಕೊಡ್ಬೇಕಂತ ಸಿದ್ಧಾಂತದಲ್ಲಿ ಇರೋದ್ರಿಂದ ನಾವು ಇಂಡಿಯಾದಲ್ಲಿ ಕೂಡ ಯಾವುದೇ ಎನ್ ಡಿ ಎ ಮತ್ತು ಇಂಡಿಯಾ ಕಡೆ ನಾವಿಲ್ಲ, ನಾವು ಇಂಡಿಪೆಂಡೆಂಟ್ ಆಗಿದ್ದೀವಿ. ಈಗಲೂ ಕೂಡ ನಮ್ದು ಹದಿನೈದು ಎಂ ಪಿ ಇದೆ ಲೋಕಸಭಾ, ರಾಜ್ಯಸಭಾ. ದೊಡ್ಡ ದೊಡ್ಡ ಮೀಡಿಯಾಗಳ ಅದ್ರ ತೋರ್ಸಕ್ ಹೋಗಲ್ಲ. ಅದರಿಂದ ಇವತ್ತು ಅಂಬೇಡ್ಕರ್ ಹೆಸರು ಹೇಳ್ತಕ್ಕಂಥ, ಜೈ ಭೀಮ್ ಹೇಳ್ತಕ್ಕಂಥ ಜನ ಕೂಡ ಕಾಂಗ್ರೆಸ್ ಓಟ್ ಕೊಡಿ ಅಂತ ಕ್ಯಾಂಪೇನ್ ಮಾಡೋದು ಕರೆಕ್ಟ್ ಅಲ್ಲ. ಅಂಬೇಡ್ಕರ್ ಏನ್ ಹೇಳಿದಾರೆ? ನಾವು ಸಾಯ್ತೀವಿ ಬದುಕಲಿ, ಕಾಂಗ್ರೆಸ್ ನೀವು ಓಟ್ ಹಾಕ್ಬೇಡಿ, ಕಾಂಗ್ರೆಸ್ ಮನೆ ಉರಿತಕ್ಕಂಥ ಮನೆ ನನಗೆ ನಿಮ್ಗೆ ಸಂವಿಧಾನ ಬರುವಾಗ ಓಟ್ ಹಾಕಿಸುವಾಗ ಬಹಳ ತೊಂದರೆ ಕೊಟ್ಟವ್ರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇವತ್ತು ನಮ್ಮ ಜನಗಳು ಕೆಲವರು ಸಣ್ಣ ಪುಟ್ಟ ಆಸೆ ಆಕಾಂಕ್ಷೆಗೋಸ್ಕರ ಜೈ ಭೀಮ್ ಹೇಳಿ ನೀಲಿ ಜೆಂಡೆಗಳನ್ನ ಹಾಕೊಂಡು ಕಾಂಗ್ರೆಸ್ ಓಟ್ ಕೊಡತಕ್ಕಂಥ ಕೆಲಸನ ಮಾಡಬಾರ್ದು. ನೀವೆಲ್ಲರೂ ಕೂಡ ಅಂಬೇಡ್ಕರ್ ಸಂಘ ಇರ್ಬೋದು, ಜಗಜೀವನ ಸಂಘ ಇರ್ಬೋದು, ಮಾದಿಗ ದಂಡೋರಗಳಿರ್ಬೋದು, ಲಂಬಾಣಿ ಬೋವಿ ಸಂಘಗಳಿರ್ಬೋದು, ಸ್ವಾಮೀಜಿಗಳಿರ್ಬೋದು, ಎಲ್ಲ ಬಂದು ಬಹುಜನ ಸಮಾಜ ಪಕ್ಷಕ್ಕೆ ಅಭ್ಯರ್ಥಿಗೆ ಕೆಲಸ ಮಾಡ್ಬೇಕಂತ ಈ ಕ್ಷೇತ್ರದಲ್ಲಿ ನಾನು ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷನಾಗಿ, ನಮ್ಮ ಕೋರ್ಡಿನೇಟರ್ ಕೃಷ್ಣಮೂರ್ತಿ ಕೂಡ ಇಲ್ಲಿದ್ದಾರೆ, ಜಾಕೀರ್ ಹುಸೇನ್ ಜನರಲ್ ಸೆಕ್ರೆಟರಿ ಇದ್ದಾರೆ, ಮುನಿಯಪ್ಪ ಹಿರಿಯರು ಪ್ರಧಾನ ಕಾರ್ಯದರ್ಶಿ ಇದ್ದಾರೆ, ಶಿವಮೂರು ಎಲ್ಲ ನಮ್ಮ ಲೀಡರ್ಗಳ ಪರವಾಗಿ ನಾನು ಈ ಈ ಒಂದು ರಾಜ್ಯದ ಜನರ ಪರವಾಗಿ ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿಗಳಿಗೆ ಓಟನ್ನು ಕೊಡಬೇಕು. ಅದರಲ್ಲಿ ಕೂಡ ವಿಶೇಷವಾಗಿ ಈ ಏನು ಇವತ್ತು ಹಾಸನ್ ಇದೆ, ಹಾಸನ ಒನ್ ಟೈಮ್ ಯಾಮಾರಿದ್ರೆ ಇನ್ನು ಐದು ವರ್ಷ ಕೂಡ ಕಷ್ಟ ಆಗ್ತದೆ. ಅದರಿಂದ ಒಬ್ಬ ಹೋರಾಟಗಾರನ ಗೆಲ್ಲಿಸ್ಕೊಡ್ಬೇಕು. ಪತ್ರಕರ್ತರು ಕೂಡ, ಟಿವಿ ಮಾಧ್ಯಮದವರು ಕೂಡ, ನೀವೊಂದು ಅಂಗದಲ್ಲಿ ಹೋರಾಟ ಮಾಡ್ತಾ ಇದ್ದೀರಾ, ನಾವು ಇನ್ನೊಂದು ಕಡೆ ನಿಂತು ಹೋರಾಟ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಸೇರಿ ಈ ಒಂದು ವಿಚಾರವಂತನ, ವಿದ್ಯಾವಂತನ್ನ, ಆ ಹೋರಾಟಗಾರನ ಪಾರ್ಲಿಮೆಂಟ್ಗೆ ಕಳಿಸಿದ್ರೆ ಈ ರಾಜ್ಯದ ಸಮಸ್ಯೆ, ಕಾವೇರಿ ಸಮಸ್ಯೆ, ಅಥವಾ ಇವಾಗ ಮೊನ್ನೆ ಬಂದಿರತಕ್ಕಂಥ ಏನಿವತ್ತು ಒಂದು ಮೇಕೆದಾಟು ವಿಚಾರ ಇರ್ಬೋದು, ಅಥವಾ ನಮಗೆ ಬರ್ಬೇಕಾಗಿರ್ತಕ್ಕಂಥ ಫಂಡನ್ನು ನಿಲ್ಲಿಸಿರ್ತಕ್ಕಂಥದ್ದು ಇರ್ಬೋದು, ಈ ಎಲ್ಲಾನು ಕೂಡ ಕವರ್ ಮಾಡೋಕ್ಕೆ ಇವರಂಥವ್ರು ಪಾರ್ಲಿಮೆಂಟ್ ಆಗಿದ್ರೆ ಒಳ್ಳೇದು ಅಂತೇಳಿ ನಾನು ಈ ಕ್ಷೇತ್ರದ ಜನರಲ್ಲಿ ಕಳಕಳಿ ಮನವಿ ಮಾಡ್ಕೊಂತೀನಿ.
ನಿಮ್ಮ ಹೆಸರು ಹೇಳಿ ಹಂಗೆ.
ಯಾವುದೇ ರೀತಿ ಯಾವುದಕ್ಕೆ ಆಸೆ ಪಡ್ತೀರಾ, ಎರಡು ಸಾವಿರ ಕೊಡೋರು ಐದು ವರ್ಷ ಕೊಡಲ್ಲ, ಸೀರೆ ಕುಬ್ಸ ಕೊಡೋರು ಐದು ವರ್ಷ.
ಕ್ಷೇತ್ರದ ಅಭ್ಯರ್ಥಿಯಾಗಿರುವಂಥ ಗಂಗಾಧರ್ ಬಹುಜನ್ರವರು ಇವತ್ತು ನೋಟಿನ ವಿರುದ್ಧ ಓಟನ್ನು ಓಟನ್ನು ಗೆಲ್ತೀನಿ ಅಂತ ಹೊರಟಿದ್ದಾರೆ. ಹಾಸನ ಲೋಕಸಭಾದ ಜನತೆ ಜಾತಿ, ಕೋಮುವಾದ ಮತ್ತು ಹಣದ ವಿರುದ್ಧ ಸ್ಪರ್ಧೆ ಮಾಡಕ್ ಹೊರಟಿರುವಂಥ, ಶೋಷಿತ ಸಮಾಜದ ಪರವಾಗಿರುವಂಥ, ಹಿಂದುಳಿದ ಜಾತಿಗಳ ಪರವಾಗಿರುವಂಥ, ಧಾರ್ಮಿಕ ಅಲ್ಪಸಂಖ್ಯಾತರ ಪರವಾಗಿ ಇಪ್ಪತ್ತೈದು ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದು ಇವತ್ತು ಹಣದ ವಿರುದ್ಧ, ನೋಟಿನ ವಿರುದ್ಧ ಓಟಲ್ಲಿ ನಾನು ಗೆಲ್ತೀನಿ ಅಂತ ಹೇಳಿ ಇವತ್ತು ನಾಮಿನೇಷನ್ ಮಾಡಕ್ಕೆ ಹೊರಟಿದ್ದಾರೆ. ಇಡೀ ಹಾಸನ ಲೋಕಸಭಾ ಕ್ಷೇತ್ರದ ಎಲ್ಲ ಜನತೆ ಇವತ್ತು ಪ್ರಜಾಪ್ರಭುತ್ವವನ್ನು ಉಳಿಸುವುದಕ್ಕೋಸ್ಕರ ನೋಟಿನ ವಿರುದ್ಧ ಓಟನ್ನು ಗೆಲ್ಲಿಸಿ ಗಂಗಾಧರ್ ಬಹುಜನ್ರವರಿಗೆ ಆನೆ ಗುರುತಿಗೆ ಮತವನ್ನು ಕೊಟ್ಟು ಗೆಲ್ಲಿಸಬೇಕಂತ ಹೇಳಿ ನಾನು ಮನವಿ ಮಾಡ್ತೀನಿ.
ನಿಮ್ಮ ಹೆಸರು?
ಜಾಕೀರ್ ಹುಸೇನ್.
ಬಹುಜನ್ ಸಮಾಜ್ ಪಾರ್ಟಿಯ ಅಭ್ಯರ್ಥಿಯಾಗಿ ಹಾಸನ ಲೋಕಸಭಾ ಕ್ಷೇತ್ರಕ್ಕೆ ಈಗ ನಾಮಪತ್ರವನ್ನ ಸಲ್ಲಿಸ್ತಾ ಇದ್ದೀವಿ. ನಮ್ಮೊಟ್ಟಿಗೆ ನಮ್ಮ ರಾಜ್ಯಾಧ್ಯಕ್ಷರು, ರಾಜ್ಯ ಉಸ್ತುವಾರಿಗಳು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಈ ಜಿಲ್ಲೆಯ ಎಲ್ಲ ನಮ್ಮ ಅಸೆಂಬ್ಲಿಗಳ ನಾಯಕರುಗಳು ಕೂಡ ಬಂದಿದ್ದಾರೆ. ಇವರೆಲ್ಲರ ಒಂದು ಸಮ್ಮುಖದಲ್ಲಿ ಇವತ್ತು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಸೊ ಏನಿವತ್ತು ಹಾಸನ ಕ್ಷೇತ್ರದಲ್ಲಿ ಸ್ವಾತಂತ್ರ್ಯ ಬಂದಾಗಿನಿಂದನೂ ಕೂಡ ಒಂದು ರೀತಿಯಾದಂಥ ಜಡ್ಡುಗಟ್ಟಿದ ರಾಜಕಾರಣ, ಒಂದು ರೀತಿಯಾದಂಥ ಪಾಳ್ಯಗಾರಿಕೆ ಅಥವಾ ಕುಟುಂಬ ರಾಜಕಾರಣ, ಒಂದೇ ಕುಟುಂಬದ ಒಂದೇ ಜನಾಂಗದ ಇವತ್ತು ಆಳ್ವಿಕೆ ಮಾಡಿರ್ತಕ್ಕಂಥದ್ದು ನಮ್ಮ ಹಾಸನ ಜಿಲ್ಲೆಯಲ್ಲಿ ಒಂದು ರೀತಿಯ ಪ್ರಜಾಪ್ರಭುತ್ವ ಎಲ್ಲೋ ಒಂದು ಕಡೆ ವಿಫಲ ಆಗಿದೆ, ಸರಿಯಾದ ರೀತಿಯಾದಂಥ ಜಾರಿಯಾಗಿಲ್ಲ, ಅರ್ಥ ಏನಾಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ಸೊ ಹಂಗಾಗಿ ಪ್ರತಿಯೊಬ್ಬ ಮತದಾರರು ಕೂಡ ಈ ಸಂದರ್ಭದಲ್ಲಿ ಆಲೋಚನೆ ಮಾಡಬೇಕಾದ್ದೇನಪ್ಪ ಅಂತಂದ್ರೆ, ಒಬ್ಬ ಸಾಮಾನ್ಯ ಪ್ರಜೆ ಪಾರ್ಲಿಮೆಂಟ್ಗೆ ಆಯ್ಕೆ ಆಗುವಂತ ಮುಕ್ತವಾದಂತ ಒಂದು ಅವಕಾಶ, ವಾತಾವರಣ ಸೃಷ್ಟಿಯಾಗಬೇಕು. ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದಲೆ ಈ ಕ್ಷೇತ್ರಕ್ಕೆ ಯಾರು, ಈ ಮತದಾರರಿಗೆ, ಜನಸಾಮಾನ್ಯರಿಗೆ ಯಾರು ಒಳಿತನ್ನ ಬೆಳೆಸ್ತಾರೆ, ಯಾರು ಸಂವಿಧಾನನ ಉಳಿಸ್ಲಿಕ್ಕೆ, ಪ್ರಜಾಪ್ರಭುತ್ವನ ಉಳಿಸ್ಲಿಕ್ಕೆ ತಾಕತ್ತಾಗಿರ್ತಕ್ಕಂಥವ್ರು ಇದ್ದಾರೆ, ಜನಪರ ಕಾಳಜಿ ಉಳ್ಳಂತವ್ರು ಇದ್ದಾರೆ. ಸೊ ಹಂಗಾಗಿ ನೀವು ಆಯ್ಕೆ ಮಾಡಬೇಕು. ನೀವು ತೂಕ ಮಾಡಿ ನೋಡಿ, ಏನು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ, ಎಲ್ಲ ಅಭ್ಯರ್ಥಿಗಳ ಒಂದು ಹಿನ್ನೆಲೆಯನ್ನ ನೋಡಿ ಯಾರು ನಮಗೆ ಸೂಕ್ತ ಅಂತಕ್ಕಂಥದ್ದನ್ನ ನೀವು ನೋಡಿದ್ರೆ, ಇವತ್ತು ಕಳೆದ ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ನಾನು ಈ ಒಂದು ಹಾಸನ ಜಿಲ್ಲೆಯಲ್ಲಿ ವಿದ್ಯಾರ್ಥಿ ಜೀವನದಿಂದಲೂ ಕೂಡ ಅನೇಕ ರೀತಿಯಾದಂತಹ ಹೋರಾಟಗಳನ್ನ ದಲಿತರ ಪರವಾಗಿ, ರೈತರ ಪರವಾಗಿ, ಹಿಂದುಳಿದ ವರ್ಗದ ಪರವಾಗಿ, ಮಹಿಳೆಯರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದೇನೆ. ಬಹಳ ದೊಡ್ಡ ಕನಸಿದೆ ನನಗೆ ಹಾಸನ ಕ್ಷೇತ್ರದ ಬಗ್ಗೆ. ಬಹಳ ದೊಡ್ಡ ದೊಡ್ಡ ರಾಜಕಾರಣಿಗಳಿದ್ದಾರೆ, ಪ್ರಧಾನಮಂತ್ರಿಗಳಾದ್ರು, ಮುಖ್ಯಮಂತ್ರಿಗಳಾದ್ರು, ಮಿನಿಸ್ಟರ್ಗಳಾದ್ರು, ಆದರೆ ಅಭಿವೃದ್ಧಿ ಅಂತಕ್ಕಂಥದ್ದು ಮರೀಚಿಕೆಯಾಗಿದೆ. ಇವತ್ತು ಬೇರೆ ಬೇರೆ ನಾವು ರಾಜ್ಯದಲ್ಲಿ ಬೇರೆ ಬೇರೆ ಸಿಟಿಗಳಲ್ಲಿ ನೋಡ್ತೀವಿ, ದಿನಕ್ಕೊಂದು ಫ್ಲೈಓವರ್ ಆಗ್ತವೆ. ಇಲ್ಲಿ ಹತ್ತು ವರ್ಷ ಬರೀ ಒಂದು ಒಂದು ಫ್ಲೈಓವರ್ ಹತ್ತು ವರ್ಷ ತಗೊಂಡಿದ್ದ ಅಂತಂದ್ರೆ ಇಲ್ಲಿ ಪ್ರಧಾನಮಂತ್ರಿ ಆದ್ರೇನು, ಮುಖ್ಯಮಂತ್ರಿ ಆದ್ರೇನು, ಇನ್ನೂ ಅದಕ್ಕಿಂತ ದೊಡ್ಡ ಪದವಿ ಬಂದ್ರೆ ತಾನೇ ಏನು ಪ್ರಯೋಜನ ಆಗಲ್ಲ. ಯಾಕಂದ್ರೆ ಇಚ್ಛಾಶಕ್ತಿ ಕೊರತೆ ಇದೆ. ಯಾವುದೇ ಕಾರಣಕ್ಕೂ ಅಭಿವೃದ್ಧಿಯನ್ನು ಬಯಸಲ್ಲ. ಅವರು ತಮ್ಮ ಕುಟುಂಬಕ್ಕೋಸ್ಕರವಾಗಿ ಮಾಡ್ತಿರ್ತಕ್ಕಂಥದ್ದು, ತಮ್ಮ ಸಮುದಾಯಕ್ಕೋಸ್ಕರ ಅಂತ ಮಾಡ್ತಿರ್ತಕ್ಕಂಥದ್ದು. ಅನೇಕ ಬಡ ಸಮುದಾಯಗಳು, ತಳ ಸಮುದಾಯಗಳು ಎಲ್ಲವೂ ಕೂಡ ಒಗ್ಗಟ್ಟಾಗಿ ಒಂದು ತೀರ್ಮಾನ ತೆಗೆದುಕೊಳ್ಬೇಕು. ಆನೆ ಗುರುತಿಗೆ ಓಟ್ ಹಾಕೋದ್ರ ಮುಖಾಂತರವಾಗಿ ಇವತ್ತೇನು ಅಕ್ಕ ಮಾಯಾವತಿ ಅವರು ರಾಷ್ಟ್ರ ಮಟ್ಟದಲ್ಲಿ ಒಂದು ದೊಡ್ಡ ಅಲೆಯನ್ನು ಎದುರಿಸಿದ್ದಾರೆ. ಸೊ ಅವರ ಒಂದು ನಾಯಕತ್ವದಲ್ಲಿ, ಒಂದು ಸಮಾನತೆಯ ಒಂದು ನಾಯಕತ್ವದಲ್ಲಿ ಈ ಪ್ರಜಾಪ್ರಭುತ್ವನ ಸರಿಯಾದ ರೀತಿಯಂತ ಅನುಷ್ಠಾನವನ್ನು ತರುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ರೆ ಅವರಿಗೆ ನಾವು ಬಲ ತುಂಬತಕ್ಕಂಥ ಕೆಲಸವನ್ನ ಮಾಡಬೇಕು. ಒಂದು ಆನೆಯನ್ನ ಇಲ್ಲಿಂದ ಕಳಿಸ್ತಕ್ಕಂಥ ಕೆಲಸವನ್ನ ಹಾಸನ ಕ್ಷೇತ್ರದ ಮತದಾರರು ಮಾಡಬೇಕು. ಆ ನಿಟ್ಟಿನಲ್ಲಿ ನನಗೆ ಆಶೀರ್ವಾದ ಮಾಡಬೇಕು. ನಾನು ನಿಮ್ಮ ಮನೆಯ ಮಗನಾಗಿ ಕೆಲಸ ಮಾಡಲಿಕ್ಕೆ ತಯಾರಿದ್ದೀನಿ. ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ಮಾಡ್ಕೊಂಡು ಬಂದಿದ್ದೀನಿ. ಸೊ ಮುಂದೂ ಕೂಡ ಮಾಡ್ಕೊಂಡು ಹೋಗ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಹೆಸರು ಹೇಳಿ ಹಂಗೆ.
ಗಂಗಾಧರ್ ಬಹುಜನ್, ರಾಜ್ಯ ಉಪಾಧ್ಯಕ್ಷರು, ಬಿಎಸ್ಪಿ ಅಭ್ಯರ್ಥಿ, ಹಾಸನ ಲೋಕಸಭಾ ಕ್ಷೇತ್ರಕ್ಕೆ.